Hi hello friends, welcome back to my channel. ನಾನು ಆಯಿಷಾ. ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮುಂದಕ್ಕೆ ಬಂದ್ಬಿಡ್ತೀನಿ. ಇವತ್ತು ಇವತ್ತಿನ ವಿಡಿಯೋದಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ರಂಜಾನಿಗೆ ನಾವೆಲ್ಲ ಏನೇನು shopping ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಏನೇನು shopping ಮಾಡಿದ್ವಿ ಅಂತಂದು. ಶಾಪಿಂಗಲ್ಲಿ ಇದು ಒಂದು ಊದಮ್ಮ ಊದ ಊದ ಊದು ಊದು. ಆ ಪೀಪೆಯಲ್ಲಿ ಇಟ್ಟೆ ಅದನ್ನ ಮೊರೆ ಬಟ್ಟೆ ಮಾಡಿಟ್ಟಾಳ ನೋಡ್ರಿ. ಅಲ್ಲೇ ತಾಬ ಹಾಕ್ತೀನಿ ರೀ. ಇದನ್ನು ಬೇಕಂತ ಕೇಳಿದ್ಲು ಅವಳು, ಅದಕ್ಕೆ ಕೊಡಿಸಿದ್ವಿ. ಊದು ಚೆನ್ನಾಗಿದೆ, ಇಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಡ್ವಿ. ಆಮೇಲೆ ನನ್ನ ಶಾಪಿಂಗ್ ಲಿಸ್ಟಲ್ಲಿ ಇದ್ದಿದ್ದು ಫಸ್ಟು ನಮ್ಮ ಮನೆಯವ್ರಿಗೆ ಬಟ್ಟೆ ಪ್ಯಾಂಟ್ ತೊಗೋಬೇಕಾಗಿತ್ತು. ಪ್ಯಾಂಟ್ ತೊಗೊಂಡು ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡು ಮತ್ತು ನನಗೇನೇನು ಬೇಕು ಅಂತಂದು ತೊಗೊಂಡು ಬಂದ್ವಿ. ಅದರಲ್ಲಿ ನಮ್ಮ ಮನೆಯವ್ರಿಗೆ ಪ್ಯಾಂಟು ಮತ್ತು ಡ್ರೈ ಫ್ರೂಟ್ಸ್ ತೊಗೊಂಡ್ವಿ, ಮತ್ತು ಶೀರ್ ಕುರ್ಮ ಮಾಡೋದಕ್ಕೆ ಶಾವಿಗೆ ತೊಗೊಂಡ್ವಿ. ಆಮೇಲೆ ನನಗೆ ಬೇಕಾಗಿದ್ದು ಫೇರ್ ಆ್ಯಂಡ್ ಲವ್ಲಿ ಬೇಕಾಗಿತ್ತು, ಒಂದು ಮೆಹಂದಿ ಕೋನ್ ಬೇಕಾಗಿತ್ತು, ಹಾಗೆ ಸ್ಲಿಪ್ಪರ್ ತೊಗೋಬೇಕಂತಂದು ಪ್ಲ್ಯಾನ್ ಹಾಕ್ಕೊಂಡಿದ್ವಿ. ಇಷ್ಟು ನನ್ನ ಶಾಪಿಂಗ್ ಲಿಸ್ಟಲ್ಲಿ ಇದ್ದಿದ್ದು ಐಟಮ್ಸು ಇವಿಷ್ಟು ತೊಗೊಂಡು ಬರ್ಬೇಕಂತ ಅಂದ್ಕೊಂಡ್ವಿ. ನಿನ್ನೆ ನಮ್ಮ ಮನೆಯವರು ಬೇಗ ಬಂದರು ಕೆಲಸದಿಂದ, ಹಂಗಾಗಿ ಶಾಪಿಂಗೆಲ್ಲ ಕರ್ಕೊಂಡು ಹೋದರು. ನಮ್ಮ ಮನೆಯವರೆಲ್ಲ ಬಟ್ಟೆ ತೊಗೊಂಡು ನಂಗೆ ಡ್ರೈ ಫ್ರೂಟ್ಸು, ನನಗೇನೇನು ಶಾಪಿಂಗ್ ಲಿಸ್ಟ್ ಇದ್ದು ಅವನ್ನೆಲ್ಲ ಕೊಡಿಸಿದ್ರು. ಒಂದು ಸ್ಲಿಪ್ಪರ್ಸ್ ಒಂದು ಮಾತ್ರ ತೊಗೊಳ್ಳಿಲ್ಲ. ಈಗ ತೋರಿಸ್ತೀನಿ ಏನೇನು ತೊಗೊಂಡು ಬಂದಿದ್ದೀನಿ ಅಂತಂದು. ಆಗ ಆಗ ಇದೇ ಬೇಡ ಅನ್ನೋದು ನಿನಗೆ, ಹಿಡಿದ್ರೆ ಮುರ್ಕೊಂಡು ಹಿಡ್ಕಂದ್ರೆ ಮುರ್ಕೊಂಡು ಹೋಗ್ಬಿಡ್ತಾವೆ. ಶಾವಿಗೆ ತೊಗೊಂಡು ಬಂದಿದ್ದೀನಿ ಶೀರ್ ಕುರ್ಮ ಮಾಡೋದಕ್ಕೆ. ಇದೊಂದು ಶಾವಿಗೆ ನಾರ್ಮಲಲ್ಲಿ ನಾನೆಲ್ಲ ಪ್ರತಿ ವರ್ಷವೂ ನಾರ್ಮಲ್ ಶಾವಿಗೆಯಲ್ಲೇ ಮಾಡ್ತಾಯಿದ್ದೆ. ಇದು ಶೀರ್ ಕುರ್ಮ ಮಾಡೋ ಶಾವಿಗೆ ಅಂತಂದು ತೊಗೊಂಡು ಬಂದಿದ್ದೀನಿ. ಮತ್ತು ಇದು ಬಾದಾಮಿ ತೊಗೊಂಡು ಬಂದಿದ್ದೀನಿ ಒಂದು ಪ್ಯಾಕೆಟು. ಮತ್ತು ಎಲ್ಲ ಮಿಕ್ಸ್ ಡ್ರೈ ಫ್ರೂಟ್ಸು ತೊಗೊಂಡು ಬಂದಿದ್ದೀನಿ. ಇದು ಶೀರ್ ಕುರ್ಮ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನಮ್ಮ ಬಜೆಟ್ ಇದ್ದಿದ್ದು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಅದಕ್ಕೆ ಇದನ್ನ ಅಷ್ಟು ಮಿಕ್ಸ್ ತೊಗೊಂಡು ಬಂದ್ಬಿಟ್ಟು, ಇಲ್ಲಾಂದರೆ ಎಲ್ಲದು ನೂರು ನೂರು ಗ್ರಾಮ್ ಅಂದರೆ ಒಂದು ಏಳು ಎಂಟುನೂರು ರೂಪಾಯಿ ಅಲ್ಲಿಗೆ ಒಂದು ಐದಾರು ನೂರು ರೂಪಾಯಿ ಅಲ್ಲಿಗೆ ಹೋಗ್ಬಿಡುತ್ತೆ. ಹಂಗಾಗಿ ಸಿಂಪಲ್ಲಾಗಿ ನೂರು ರೂಪಾಯಿದಲ್ಲೇ ಆರಾಮಾಗಿ ಡ್ರೈ ಫ್ರೂಟ್ಸ್ ಮಿಕ್ಸು ಸಿಕ್ಕುತ್ತಾ. ಇದೆಷ್ಟಂದರೆ ತೊಂಬತ್ತೈದು ರೂಪಾಯಿ ನೋಡಿರಿ ನೂರು ಗ್ರಾಮಿಗೆ. ಇವೆಲ್ಲ ನಮ್ಮ ಡೈಲಿ ಡೈಲಿ ನೆನೆ ಹಾಕಿ ತಿನ್ನೋದಕ್ಕೆ ಬೇಕಂತಂದು ತೊಗೊಂಡು ಬಂದಿದ್ವಿ. ಮತ್ತು ದ್ರಾಕ್ಷಿ ಗೋಡಂಬಿ ಮನೆಯಲ್ಲೇ ಇದೆ, ತುಪ್ಪ ಕೂಡ ಮನೆಯಲ್ಲೇ ಇದೆ. ಆರಾಮಾಗಿ ಶಿರ್ಕುರ್ಮ ಮಾಡ್ಕೊಂಡು ತಿನ್ಬೋದು ಆರಾಮಾಗಿ. ನನ್ನ ಮಗಳು ನೋಡ್ರಿ, ಬರೇ ಯಾವಾಗನ ಕೇಳಿ ಆಟ ಮಾರಿ ಅಳಗೇಡಿ ಅಳಬುರ್ಕಿ ಒಯ್ದು.
ಸರಿ, ಶೀರ್ಕುರ್ಮ ಮಾಡೋಣ. ಇದು ನನ್ನ ಶಾಪಿಂಗ್ ಲಿಸ್ಟ್ ಅಂತಲೇ ಹೇಳ್ಬೋದು. ಸ್ಲಿಪ್ಪರ್ ಒಂದು ಮಿಸ್ ಆಗಿದೆ. ಹಾಗೆ ಸರಿ ಅಮ್ಮ, ಫೇರ್ ಆ್ಯಂಡ್ ಲವ್ಲಿ ತೊಗೊಂಡು ಬಂದಿದ್ದೀನಿ, ಸ್ವಲ್ಪ ಮುಖಕ್ಕೆ ಹಚ್ಕೊಳಕ್ಕಿರಲಿ ಅಂತಂದು. ಆಮೇಲೆ ಒಂದು ಮೆಹಂದಿ ಕೋನ್ ಆಲ್ರೆಡಿ ಹಚ್ಕೊಂಡಿದ್ದೀನಿ, ಸ್ವಲ್ಪ ಅರ್ಧ ಉಳಿದಿದೆ ಅಷ್ಟೇ. ತುಂಬ ಚೆನ್ನಾಗಿ ಆಗಿದೆ ಅಲ್ಲ ಮೆಹಂದಿ, ನನಗೆ ಹೆಂಗೆ ಬರುತ್ತೋ ಹಂಗೆ ಹಚ್ಕೊಂಡಿದ್ದೀನಿ ಅಷ್ಟೇ. ನನ್ನ ಮಗಳು ಕೂಡ ಹೆಂಗೆ ಬರುತ್ತೋ ಹಂಗೆ ಹಚ್ಚಿದ್ದೀನಿ. ತೋರ್ಸಮ್ಮ ಈ ಕಡೆ ತೋರ್ಸು ನೋಡ್ರಿ. ಅವಳು ಹಿಂಗ ಹಿಂಗ ಮಾಡ್ಕೊಂಬಿಟ್ಲು ನಿನ್ನೆ, ಇಲ್ಲಾಂದರೆ ಇನ್ನೂ ಚೆನ್ನಾಗಿ ಆಗ್ತಿತ್ತು. ಅದು ಏನೋ ಬಂದಂಗೆ ಹಾಕಿದ್ದೀನಿ, ನಾನು ಬಂದಾಗ ಹಾಕ್ಕೊಂಡಿದ್ದೀನಿ. ನನಗಂತೂ ಡ್ರೆಸ್ ಆಲ್ರೆಡಿ ಮನೇಲೇ ಇದ್ವು ಹೊಸವು, ಇನ್ನೇನೋ ಹೊಸವು ಗಳಿಗೆ ಹಂಗೆ ಇದ್ವು. ನನ್ನ ಮಗಳಿಗೂ ಅಡ್ವಾನ್ಸ್ ತೊಗೊಂಡು ಬಂದು ಇಟ್ಕೊಂಡಿದ್ದೆ ನಾನು. ನೋಡಿ ತೋರ್ಸಮ್ಮ ಡ್ರೆಸ್. ನನ್ನ ಬ್ಲಾಗಲ್ಲಿ ನಿಮ್ಮ ಶೇರ್ ಮಾಡ್ಕೊಂಡು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊಂಡಿರ್ತೀನಿ ನನ್ನ ಡ್ರೆಸ್, ನನ್ನ ಮಗಳ ಡ್ರೆಸ್ ಹೇಗಿದೆ ಅಂತಂದು. ಇದು ಅಂತ ಅಂತಂದ್ನಲ್ಲ, ಇದು ಒಂದು. ಮತ್ತು ಹಾಗೆ ಸ್ವಲ್ಪ ಇವಳಿಗೆ ಜ್ಯೂಸು ಮತ್ತು ಅಲ್ಲೇ ಏನೋ ತಿನ್ಕೊಂಬರೋದಿತ್ತು ತಿನ್ಕೊಂಡು ಬಂದ್ವಿ. ಅಲ್ಲಮ್ಮ, ನಿನ್ನೆ ಅಡ್ಡಾಡಕ್ಕೆ ಹೋಗಿದ್ವೇನು? ತುಂಬಾ ಕಾಟ ಕೊಟ್ಲು ರೀ ನಿನ್ನೆ. ಬಟ್ಟೆ ತೊಗೊಳಕ್ಕೆ ಹೋಗಿವಿ, ಅಲ್ಲಿ ಬಟ್ಟೆ ತೊಗೊಳೋದಕ್ಕೆ ಬಿಟ್ಟಿಲ್ಲ ನಮಗೆ, ಆ ಪರಿ ಕಾಟ ಕೊಟ್ಟಿದ್ಲು, ಎತ್ಕೊಂಡೇ ಓಡಾಡ್ಬೇಕಂತಂದು. ಎಲ್ಲಮ್ಮ ಇದು ನೀಡಮ್ಮ. ಹ್ಞೂ ಚೆನ್ನಾಗಿ ಕಾಣ್ತೈತಿ, ಚೆನ್ನಾಗಿ ಕಾಣುತ್ತಾ ಅಂತಂದು ಇಟ್ಟಿನಿ, ಇವಳು ಇಟ್ಕೊಳೋದೇ ಇಲ್ಲ. ಹ್ಞೂ ಇದಾಗಿತ್ತು ಶಾಪಿಂಗ್ ಇಷ್ಟೇ ಮಾಮೂಲಿ. ಯಾವಾಗಲೂ ದಿನಾಲೂ ಹೋಗ್ತಾನೆ ಇರ್ತೀವಿ ನಾವು ಶಾಪಿಂಗ್ ಮಾಡೋದಕ್ಕೆ, ತರಕಾರಿ ತರೋದಕ್ಕೆ ಅಂತ, ಮತ್ತು ರೇಷನ್ ತರೋದಕ್ಕೆ ಅಂತಂದು ನಾವು ಏನೇನು ಬೇಕೋ ದಿನ ದಿನ ತಂದ್ಕೊಂಡು ಮಾಡ್ಕೊಂಬಿಡ್ತೀವಿ. ಅದು ತಿಂಗ್ಳುಗಟ್ಟೆ ತಿಂಗ್ಳುಗಟ್ಟೆ ರೇಷ ರೇಷನ್ ಎಲ್ಲ ತರೋದಕ್ಕೆ ಹೋಗಲ್ಲ, ಸ್ವಲ್ಪ ಸ್ವಲ್ಪ ಕಾಲು ಕೆ ಜಿ ತೊಗೊಂಡು ಬಂದು ಇಟ್ಕೊಂಡು ಮಾಡ್ಕೊತೀವಿ, ಹುಳ ಏನಾದರೂ ಬಿದ್ದುಬಿಡುತ್ತೆ ಅಂತಂದು. ಹಂಗಾಗಿ ಏನು ಬೇಕಿದ್ರೂ ಸ್ವಲ್ಪ ಹೆಂಗಿದ್ರು ಇಲ್ಲೇ ಐತಲ್ವ ಮಾರ್ಕೆಟು, ಹಂಗಾಗಿ ಇಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ತೊಗೊಂಡು ಬಂದು ಇಟ್ಕೊಂಡು ಮಾಡ್ಕೊಂಡಿರ್ತೀನಿ ನಾನು. ಹ್ಞೂ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಈ ಮೆಹಂದಿ ಮತ್ತು ತೋರ್ಸಮ್ಮ, ತೋರ್ಸು ಈ ಮೆಹಂದಿ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಅಲ್ಲ.
ಇವಳಿಗೆ ಸ್ವಲ್ಪ ಆಟ ಜಾಸ್ತಿ ಅಂತಲೇ ಹೇಳ್ಬೋದು. ಸ್ವಲ್ಪ ಹೇರ್ ಸ್ಟೈಲೆಲ್ಲ ಮುಖ ಒಂಥರ ಆಗ್ಬಿಟ್ಟಿದೆಲ್ಲ, ಎಲ್ಲ ಸ್ನಾನ ಎಲ್ಲ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋ ಮೇಕಪ್ ವೀಡಿಯೋ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಹಂಗೆ ವೀಡಿಯೋ ಮಾಡ್ತಾಯಿದ್ದೀನಿ, ಏನು ಅನ್ಕೋಬೇಡಿ. ಸಾಕಮ್ಮ ಶೀರ್ಕುರ ಮಾಡಮ್ಮ, ಪಾಯಸ ಮಾಡಮ್ಮ. ಅವಳಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಇವಾಗ ಸ್ವೀಟ್ ಮಾಡ್ಕೊತೀನಿ. ಇನ್ನೊಂದು ಈ ಹಬ್ಬಕ್ಕೆ ನಾನು ಮುಕ್ಬಟ್ಟು ತೊಗೋಬೇಕು ಅಂದ್ಕೊಂಡಿದ್ದೆ, ಇದನ್ನು ಆಗಲಿಲ್ಲ. ನೆಕ್ಸ್ಟ್ ನೋಡೋಣ, ಯಾವಾಗಾದರೂ ಫ್ರೀ ಇದ್ದಾಗ ತೊಗೊಂಡು ಬರೋಣ. ಏ ಚಿ ಕೈ ಇಟ್ಕೋಬಾರ್ದು ಹೊಲ್ಸು. ಏ ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏಯ್ ಚೀರ್ಬಾರ್ದು ಸುಮ್ಮನೆ, ವಿಡಿಯೋ ಎಂಡ್ ಮಾಡೋಣ, ವಿಡಿಯೋ ಎಂಡ್ ಮಾಡೋಣ. ಹಾಂ ಹಾಂ ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye. Bye ಮಾಡ, ಬಾಯ್ ಮಾಡ, ಬಾಯ್ ಮಾಡ, ಬಾಯ್ ಮಾಡ, ಬಾಯ್ ಮಾಡಲ್ಲ ನಿನ್ನ ಜೊತೆಟ್ಟು. ಸರಿ, ಕಟ್ ಮಾಡ್ತೀನಿ. ಸರಿ ಬಿಡು.